Hi, welcome back to our mini blog. ಇವತ್ತೇನಪ್ಪ ಅಂದರೆ ನಮ್ಮ ತೋಟಕ್ಕೆ ಹೋಗಿದ್ದೀವಿ ನೋಡಿ. ನಮ್ಮ ತೋಟದಲ್ಲಿ ಎಳ್ನೀರಾಗಿತ್ತಲ್ವ, ಹಾಗಾಗಿ ಎಳ್ನೀರು ಕಿತ್ಕೊಂಡು ಕುಡಿಯೋಣ ಅಂತ ಹೋಗಿದ್ವಿ. ಅಲ್ಲೇ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾಯಿರೋ ಹುಡುಗ ಎಳ್ನೀರನ್ನ ಕೇಳಿಕೊಟ್ಟ. ಅಲ್ಲೇ ಇನ್ನೊಂದು ಅಣ್ಣ ಬಂದುಬಿಟ್ಟು ಎಳ್ನೀರನ್ನ ಕೊಚ್ಕೊಟ್ರು.
ಓಕೆ ಕಣ, ಸ್ವೀಟ್ ಐತೆ.
ಕೊಚ್ಕೊಟ್ರು. ನಾನು ನೀರನ್ನ ಕುಡಿತಾ ಇದ್ದೆ. ಆ ಹುಡುಗ ಕೇಳ್ತಾ ಇದ್ದ, ಅಕ್ಕ ಎಳ್ನೀರು ಹೇಗಿದೆ ಟೇಸ್ಟು ಅಂತ ಹೇಳ್ಬಿಟ್ಟು. ಇಲ್ಲ, ತುಂಬ ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ತಾ ಇದ್ದೆ. ನೆಕ್ಸ್ಟು ಯೋಗಿಗೆ ಅಣ್ಣ ಇನ್ನೊಂದು ಎಳ್ನೀರನ್ನ ಕೆಚ್ಕೊಡ್ತಾಯಿದ್ರು. ಹಾಗಾಗಿ ನೆಕ್ಸ್ಟು ಯೋಗಿನೂ ಕುಡಿತಾ ಇದ್ದಾನೆ ನೋಡಿ. ಅದಾದಮೇಲೆ ಮತ್ತೆ ಹುಡುಗ ಈ ಗಿಡದಿಂದ ಇಳ್ದ. ಇಳಿದ ತಕ್ಷಣ ಅಲ್ಲಿ ನೋಡಿ ಕುರಿಗಳು ಹೋಗ್ತಾ ಇದೆ ನಮ್ಮ ಹೊಲದಲ್ಲಿ. ಆಮೇಲೆ ನಮ್ಮಮ್ಮ ಮತ್ತು ಜಗ್ಗಿ ಬಂದರು. ಅವರೂ ಅಷ್ಟೇ ಎಳ್ನೀರನ್ನ ಕುಡಿತಾ ಇದ್ದರು. ನೆಕ್ಸ್ಟ್ ಇನ್ನು ವಿಡಿಯೋ ನೋಡಿ. ನಮ್ಮ ಅಣ್ಣ ಇನ್ನು ಎಲ್ಲರಿಗೂ ಒಂದೊಂದೇ ಒಂದೊಂದೇ ಎಳ್ನೀರನ್ನ ಕಚ್ಚಿ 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 ಕೊಡ್ತಾಯಿದ್ರು. ಎಲ್ಲರೂ ಕುಡಿತಾಯಿದ್ವಿ. ತುಂಬ ಟೇಸ್ಟಿಯಾಗಿತ್ತು.
ಅದೇ ಫೋನ್ ಹಚ್ಚಿ ಕಳ್ಸಿ ಬರ್ತಾನೆ ಅಂತ ಅಂದ್ ಇನ್ನೂ ಬರವಲ್ಲ ಅವ. ಬೆಳಗ್ಗಿಂದ ಊಟ ಹಳ್ಳಿ ಈಗ ಅದನ್ನ.
ನೀ ನೀರ್ ಕುಡ್ದಿಲ್ಲ, ಪಾರ್ ಕುಡ್ದಲ್ಲ, ನನಗೊಂದ್ ಕೊಡು.
ಹೋಯ್, ನಾವ್ ಕೆಡಿಸ್ಕೊಂಡಾರದ್ ನಿಂಗಲ್ಲ.
ನಾನು ನಂಗೆ ಅವ್ನಿ.
ಉಣ್ಲಿಲ್ಲ ಅಂತ ಹಂಗ ಬಂದ.
ನಮ್ ಕಡೆ ಊಟ ಚೆನ್ನಾಗಿರ್ತೈತಿ. ಏನ್ ಈ ಕಬ್ಬಿನ ಬೀಜ ಕಡಿಯದ ನಾ ಇಡೋದು.
ಗಂಗಮ್ಮ, ಗಂಗಮ್ಮ.
ಹೊಲಕ್ಕೆಲ್ಲ ನಾವು ಸಿಟಿ ಓಡಾಡಿದ್ರೆ ಇದ್ರಾಗ ಓಡಾಡ್ತೀವಿ.